ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನೂರು ರೂಪಾಯಲ್ಲಿ ನಾವು ಚಿನ್ನನ ತೊಗೋಬೋದು, ಚಿನ್ನನ ಸೇರಿಸ್ಬೋದು. ಹೌದು, ನಾನು ಹೇಳಿದ್ದು ನಿಜ. ತಮ್ಮನೆಲ್ಲ ನೋಡಿ ನಿಮಗೆ ಡೌಟ್ ಬಂದಿರುತ್ತೆ, ನೂರು ರೂಪಾಯಲ್ಲಿ ಯಾವುದಪ್ಪ ಚಿನ್ನ, ಹಿತ್ತಳೆನೂ ಕೂಡ ಬರಲ್ಲ, ಚಿನ್ನ ಹೇಗೆ ಬರುತ್ತೆ ಅಂದ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ನಿಜ. ಇವತ್ತಿನ ನಾವು ಏನು ಹೇಳಬೇಕು ಅಂತ ಇವತ್ತಿನ ವಿಷಯ ನಾನು ಅಂದ್ಕೊಂಡಿದ್ದೀನಿ, ಅದನ್ನು ಪೂರ್ತಿಯಾಗಿ ಹೇಳ್ತೀನಿ. ಆದರೆ ನೀವು ಪೂರ್ತಿಯಾಗಿ ನೋಡಬೇಕು, ಆವಾಗಲೇ ಮಾತ್ರ ನಿಮಗೆ ಅರ್ಥ ಆಗೋದು, ಇಲ್ಲಾಂದರೆ ಅರ್ಥ ಆಗಲ್ಲ ಅರ್ಧಂಬರ್ಧ ನೋಡಿದ್ರೆ. ನೂರು ರೂಪಾಯಲ್ಲಿ ಏನಪ್ಪ ಚಿನ್ನ ಅಂತ ಹೇಳಿದ್ರೆ, ಇವಾಗಂತೂ ಆನ್ಲೈನ್, ಎಲ್ಲದರಲ್ಲೂ ಆನ್ಲೈನು ಶಾಪಿಂಗು ಪ್ರತಿಯೊಂದು ಆನ್ಲೈನೇ ಬಂದುಬಿಡ್ತು. ಅದ ಕಾರಣದಿಂದ ಈಗ ಒಡವೆನೂ ನಾವು ಆನ್ಲೈನಲ್ಲೇ ಪರ್ಚೇಸ್ ಮಾಡ್ಕೋಬೋದು, ಆನ್ಲೈನಲ್ಲೇ ನಾವು ದುಡ್ಡನ್ನು ಕಟ್ಬೋದು. ಯಾವುದಪ್ಪ ಅಂತ ಹೇಳಿದ್ರೆ, ಪ್ರತಿಯೊಂದು ಇವಾಗ ಆಲ್ರೆಡಿ ನಮಗೆ ಮುತ್ತೂಟಲ್ಲಿ ಸಿಕ್ಕಿದೆ, ಮತ್ತು ಮಲಬಾರ್ ಗೋಲ್ಡಲ್ಲಿ ಸಿಕ್ಕಿದೆ, ಎಲ್ಲ ದೊಡ್ಡ ಶೋರೂಮೆಲ್ಲ ಒಂದು ಆ್ಯಪ್ನ ಅವರು ನಮಗೆ ಕೊಟ್ಟಿದ್ದಾರೆ. ಅದು ಆ ಆ್ಯಪ್ನಿಂದ ನಾವು ದಿನ ನಮ್ಮ ಕೈಲಿ ಎಷ್ಟಾಗುತ್ತೆ, ಓಕೆನಾ, ಚಿನ್ನ ನಾವು ಒಡವೆ ತೊಗೋಬೇಕು, ವರ್ಷಕ್ಕೆ ಇಷ್ಟು ಒಡವೆ ನಾವು ಸೇರಿಸ್ಬೇಕು ಅಂತ ನೀವು ಡಿಸೈಡ್ ಮಾಡ್ಕೊಬಿಟ್ರೆ, ಇವಾಗ ಒಂದು ಸ್ಕೀಮ್ ಹಾಕಿರ್ತೀರಾ ನೀವು, ಸ್ಕೀಮ್ನ ತೊಗೊಂಡೋಗಿ ನೀವು ಮಂತ್ಲಿ ಮಂತ್ಲಿ ದುಡ್ಡು ಕಟ್ಟಬೇಕಾಗುತ್ತೆ. ಒಂದು ತಿಂಗಳು ಅಡ್ಜಸ್ಟ್ ಆಗಲ್ಲ. ಇವಾಗ ಒಂದು ಮೊತ್ತ ಒಂದು ಐದು ಸಾವಿರ ರೂಪಾಯಿ ಕಟ್ಟಿದ್ದೀರಾ ಅಂದರೆ ಒಂದು ಐದು ಸಾವಿರ ರೂಪಾಯಿ ಕಟ್ಟಲೇಬೇಕಾಗುತ್ತೆ. ಹಾಗಾಗಿ ಒಟ್ಟಿಗೆ ಸ ನನಗೆ ದುಡ್ಡು ಸಿಗಲ್ಲ, ಏನು ಮಾಡಲಿ ಅಂತ ಹೇಳಿದ್ರೆ ನಿಮಗೆ ಒಳ್ಳೆ ಆಪ್ಷನ್ ಸಿಕ್ಕಿದೆ. ಏನಪ್ಪ ಆಪ್ಷನ್ ಅಂತ ಹೇಳಿದ್ರೆ, ಡೈಲಿ ಕಟ್ಟೋದು. ಇವಾಗ ನಾವು ಏನು ಡೈಲಿ ನೂರು ರೂಪಾಯಿ, ಐವತ್ತು ರೂಪಾಯಿ, ಇನ್ನೂರು ರೂಪಾಯಿ ಆ ಥರನೆಲ್ಲ ನಾವು ಹುಂಡೀಲಿ ಇಲ್ಲ ಪರ್ಸ್ಗಳಲ್ಲಿ ಸೇರಿಸಿರ್ತೀವಲ್ಲ, ಅದೇ ಥರನೇ ಇವಾಗ ಆ ಆ್ಯಪ್ ಮೂಲಕ ನಾವು ಏನು ಮಾಡೋದು, ದುಡ್ಡನ್ನು ಅದಕ್ಕೆ ಕಟ್ಟೋದು. ಅದೆಲ್ಲ ನಮಗೆ ಡೀಟೇಲ್ಸ್ ಸಿಗುತ್ತೆ, ನಮಗೆ ಪ್ರತಿಯೊಂದು ಡೀಟೇಲ್ಸ್ ನಮಗೆ ಸಿಗುತ್ತೆ. ನೂರು ರೂಪಾಯಿಗೆ ಕಟ್ಟಿದ್ರೂ ಸಿಗುತ್ತೆ, ಐವತ್ತು ರೂಪಾಯಿ ಕಟ್ಟಿದ್ರೂ ಸಿಗುತ್ತೆ. ಅಲ್ಲೇ ಒಂದೇ ದಿನದಲ್ಲಿ ನಾವು ಎರಡು ಸತಿ ಹಾಕ್ಬೋದಾ, ಒಂದು ಸತಿ ಹಾಕ್ಬೋದಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಮಗೆ ಎಷ್ಟು ಅಮೌಂಟ್ ಸಿಗುತ್ತೆ ಅಷ್ಟು ಕೂಡ ಹಾಕ್ಬೋದು. ಇಲ್ಲ ಇವತ್ತು ನಮಗೆ ನೂರು ರೂಪಾಯಿ ಸಿಕ್ಕಿದೆ, ನಾಳೆ ನಮಗೆ ಐನೂರು ರೂಪಾಯಿ ಸಿಗುತ್ತೆ, ಹಾಕ್ಬೋದಾ ಸಿಸ್ಟರ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹಾಕ್ಬೋದು. ಆದರೆ ಡೈಲಿ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು, ಅಂದ್ರೇನು ಮಿನಿಮಮ್ ಅಂತ ಇರುತ್ತೆ, ಅದರಲ್ಲಿ ಪರವಾಗಿಲ್ಲ. ಪ್ರತಿಯೊಂದು ನೀವಾಗ ಆ ಆ್ಯಪಲ್ಲಿ ನೀವು ಒಂದು ನೂರು ರೂಪಾಯಿ ನೀವು ಹಾಕ್ತೀರಾ ಅಂತ ಹೇಳಿದ್ರೆ ಪ್ರತಿಯೊಂದು ಆ ಡೇಟ್ ಸಮೇತ ಟೈಮ್ ಸಮೇತ ಡೀಟೇಲ್ಸ್ ಪೂರ್ತ ಪೂರ್ತಿಯಾಗಿ ಬರುತ್ತೆ. ಆ ಥರನೇ ಮಾಡ್ಕೋಬೋದು. ಮನೇಲೇ ಇವಾಗ ಸ್ಕೀಮ್ನ ಮಾಡ್ಕೋಬೋದು. ಎಷ್ಟೋ ಹೆಣ್ಮಕ್ಳು ಕೈಯಲ್ಲಿ ದುಡ್ಡಿದ್ರೆ ಏನು ಮಾಡ್ತೀವಿ ನಾವು, ಖರ್ಚು ಮಾಡಿಬಿಡ್ತೀವಿ, ಇಲ್ಲ ಏನೇನೋ ತೊಗೊಬಿಡ್ತೀವಿ, ಏನೋ ಆಸೆ ಆಗುತ್ತೆ ತೊಗೊಬಿಡ್ತೀವಿ, ಒಡವೆ ತೊಗೊಳಕ್ಕೆ ಆಗಲ್ಲ, ತುಂಬ ಕಷ್ಟಪಡ್ತೀವಿ. ಅದರಲ್ಲಂತೂ ಮಿಡಲ್ ಮಿಡಲ್ ಕ್ಲಾಸ್ ಜನ ಅಂತೂ ತುಂಬಾ ಕಷ್ಟಪಡ್ತಾರೆ. ಚಿನ್ನ ಅನ್ನೋದು ಕನಸಾಗೋಗಿದೆ, ಅವ್ರ ಕೈ ಮೀರೋಗೋಗಿದೆ, ಅಷ್ಟು ಒಡವೆ ರೇಟ್ ಜಾಸ್ತಿ ಆಗ್ತಿದೆ. ಅದಕ್ಕೋಸ್ಕರ ಇದು ಒಳ್ಳೆ ಸ್ಕೀಮ್ ಅಂತ ನಾನು ನಿಮಗೆ ಹೇಳ್ತೀನಿ. ಯಾಕೆಂದರೆ ಡೈಲಿ ನಿಮ್ಮ ಹತ್ರ ಒಂದು ನೂರು ರೂಪಾಯಿ ಇದ್ರೂ ಕೂಡ ಅದು ತೊಗೊಂಡೋಗಿ ನೀವು ಸ್ಕೀಮ್ಗೆ ನೀವು ಕಟ್ಬಿಟ್ರೆ ನೀವು ಆವಾಗ ನಿಮಗೆ ಒಂದು ಒಡವೆ ಸೇರಿಸ್ದಂಗಾಯ್ತೆ. ಅವತ್ತಿನ ಒಡವೆಲಿ ಒಂದಿಷ್ಟು ಮಿಲಿಗ್ರಾಮ್ ಆದರೂ ನೀವು ಒಡವೆ ತೊಗೊಂಡಂಗಾಯಿತು ಅಲ್ವಾ? ನೂರು ರೂಪಾಯಿಗೆ ಒಂದಿಷ್ಟು ಮಿಲಿಗ್ರಾಮ್ ಆದರೂ ನೀವು ಒಡವೆ ತೊಗೊಂಡಂಗಾಯಿತು. ಅದಕ್ಕೆ ಜಮಾ ಆಗೋದ್ರೆ ಅಷ್ಟೇ, ಅದು ಒಡವೆಗೆ ಕಟ್ಟಾಗುತ್ತೆ. ನೀವು ಅದು ಪೂರ್ತಿ ಒಂದು ವರ್ಷ ಕಟ್ಟಬೇಕಾಗುತ್ತೆ. ಅದು ಒಂದು ವರ್ಷ ಆದಮೇಲೆ ನೀವು ಎಷ್ಟೆಲ್ಲ ಕಟ್ಟಿರ್ತೀರ ಅದು ಪೂರ್ತಿ ಟೋಟಲ್ನ ಲೆಕ್ಕ ಹಾಕಿ ನಿಮಗೆ ಅದು ಎಷ್ಟು ಆ ದುಡ್ಡಿನಲ್ಲಿ ಎಷ್ಟು ಒಡವೆ ಬರುತ್ತೆ ಆ ಒಡವೆನ ನಿಮಗೆ ಕೊಡ್ತಾರೆ. ಒಡವೆ ತಪ್ಪಿದ್ರೆ ಬೆಳ್ಳಿ ಏನು ಬೇಕು ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ಓಕೆನಾ? ಏನು ಬೇಕು ಪರ್ಚೇಸ್ ಮಾಡ್ಕೋಬೋದು. ಆಲ್ಮೋಸ್ಟ್ ಎಲ್ಲ ಒಡವೆ ಇದನ್ನೇ ತೊಗೊಳ್ಳಿ ಅಂತ ನಾನು ಹೇಳ್ತೀನಿ. ಒಡವೆ ಇದನ್ನೇ ತೊಗೊಳ್ಳಿ, ಯಾಕೆಂದರೆ ಬೆಳ್ಳಿ ಅಷ್ಟಾಗಿ ಬೇಡ. ನನ್ನ ಅವಶ್ಯ ನಿಮ್ಗೇನಾದರೂ ಅವಶ್ಯಕತೆ ಇದೆ, ಪೂಜೆ ಸಾಮಾನು ಮತ್ತು ಏನಾದರೂ ಬೇಕು ಅಂತ ಹೇಳಿದ್ರೆ ನೀವು ತೊಗೊಳ್ಳಿ. ಇಲ್ಲಾಂದರೆ ಚಿನ್ನದ ಕಡೆನೇ ನೀವು ಇದು ಮಾಡಿ. ಯಾಕೆಂದರೆ ಚಿನ್ನ ಅಂದರೆ ಇವತ್ತಿಂದ ಇವತ್ತಲ್ಲ ನಾಳೆ ನಮಗೆ ಏನು ಹೇಳೋದು ಒದಗುತ್ತೆ, ನಮ್ಮ ಟೈಮ್ಗೆ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ. ಓಕೆನಾ? ಮತ್ತು ಇನ್ನೇನಪ್ಪ ಅಂತ ಹೇಳಿದ್ರೆ, ಹೌದಾ ಸಿಸ್ಟರ್, ಈ ಆ್ಯಪ್ನ ಎಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ನೀವು ಆರಾಮಾಗಿ ನೀವು ಒಂದು ಸತಿ ಹೋಗಿ ಸ್ಕೀಮ್ಗಳು ಯಾವುದಿದೆ ಅಂತ ಚೆಕ್ ಮಾಡ್ಕೊಂಡು ಬಂದುಬಿಡಿ. ಓಕೆನಾ? ಅಂಗಡಿಗಳಿಗೆ ಹೋಗಿ ಇವಾಗ ಯಾವುದೇ ಒಂದು ದೊಡ್ಡ ಶೋರೂಮ್ಗೆ ಹೋಗಿ, ನಾನು ಇದು ಅದು ಅಂತ ಹೇಳಲ್ಲ, ನಿಮಗೆ ಯಾವ ಸ್ಕೀಮ್ ಇಷ್ಟ ಆಗುತ್ತೆ, ಮಲಬಾರ್ ಗೋಲ್ಡ್ ಆಗಲಿ, ಮಣಪ್ಪುರಂ ಗೋಲ್ಡ್ ಲೋನ್ ಅದು ಏನು ನಿಮಗೆ ಯಾವ ಶೋರೂಮ್ ಬೇಕು ಆ ಶೋರೂಮ್ಗೆ ಹೋಗಿ ನೀವು ಫಸ್ಟು ನೀವು ವಿಚಾರಿಸ್ಕೊಳ್ಳಿ ಯಾವ್ದ್ಯಾವ ಸ್ಕೀಮ್ ಇದೆ ಅಂತ. ಆವಾಗ ನಾವು ಇಲ್ಲ ಸರ್ ನಾವು ಫೋನ್ ಮೂಲಕನೇ ನಾವು ಕಟ್ಕೋತೀವಿ ಅಂತ ಹೇಳಿದ್ರೆ, ಡೈಲಿ ಕಟ್ಕೋತೀವಿ ಅಂತ ಹೇಳಿದ್ರೆ ಅದನ್ನು ಕೂಡ ನಿಮಗೆ ಆ್ಯಪ್ನ ಅವರೇ ಡೌನ್ಲೋಡ್ ಮಾಡಿ ಎಲ್ಲ ಸಿಸ್ಟಮ್ ಅವರೇ ನಿಮಗೆ ಓಪನ್ ಮಾಡಿ ಪ್ರತಿಯೊಂದು ತೋರಿಸಿ ಅವರು ನಿಮಗೆ ಕೊಡ್ತಾರೆ. ಆಗ ನಿಮಗೆ ಅರ್ಥನೂ ಆಗುತ್ತೆ, ಸರಿನಾ? ಅದಾದಮೇಲೆ ಸ್ಕೀಮ್ ಏನು ಅಂತಲೂ ಹೇಳ್ತಾರೆ. ಹನ್ನೊಂದು ತಿಂಗಳು ಕಟ್ಟಬೇಕಾಗುತ್ತೆ. ಹನ್ನೊಂದು ತಿಂಗಳಾದಮೇಲೆ ಹನ್ನೆರಡನೇ ತಿಂಗಳಿಗೆ ಅವರೇ ಸೇರಿಸ್ಕೊಡ್ತಾರೆ. ಇಲ್ಲಾಂದರೆ ಬಂದು ಏನಾದರೂ ಏನಾದರೂ ಇದು ಮಾಡಿಕೊಡ್ತಾರೆ ನಿಮಗೆ. ಸ್ಕೀಮ್ ಯಾವ ಥರ ಇದೆ ಆ ಸ್ಕೀಮ್ ಇದರಲ್ಲಿ ನಿಮಗೆ ಕೊಡ್ತಾರೆ. ಜಿ ಎಸ್ ಟಿ ಏನಾದರೂ ಅರ್ಧ ಕೊಡೋದು, ಇಲ್ಲ ಅವರು ಸ್ಕೀಮ್ ಏನು ಇದೆ ಅದನ್ನು ಇದು ಮಾಡಿಕೊಡ್ತಾರೆ. ಆ ಥರ ಯೋಚನೆ ಮಾಡಬೇಡಿ. ಅದಾದಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ, ಇದನ್ನು ಎಲ್ಲರಿಗೂ ಉಪಯೋಗ ಆಗುತ್ತಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ. ಯಾಕೆಂದರೆ ನಮ್ಮ ಕೈಯಲ್ಲಿ ದುಡ್ಡಿದ್ರೆ ಖಂಡಿತವಾಗ್ಲೂ ನಿಲ್ಲಲ್ಲ ಅಲ್ವಾ? ನಾವು ಏನಾದರೂ ನೂರು ರೂಪಾಯಿ ಇದೆಯಾ, ಈಗಂತೂ ಚಳಿಗಾಲ, ಏನಾದರೂ ತಿನ್ನಬೇಕು ಅಂದ ತಕ್ಷಣ ತೊಗೊಂಡು ತಿಂದ್ಬಿಡ್ತೀವಿ. ಅದೇ ನೂರು ರೂಪಾಯಿನ ನೀವು ತೊಗೊಂಡು ನೀವು ಆ್ಯಪ್ಗೆ ನೀವು ಕಟ್ಬಿಟ್ರೆ, ಅದು ಚಿನ್ನಕ್ಕೆ ಅಂತ ನೀವು ಕಟ್ಬಿಟ್ರೆ ಅದು ಮುಗೀತು ಅಲ್ವಾ? ಅದು ಮತ್ತೆ ವಾಪಸ್ ಬರಲ್ಲ ನಿಮಗೆ. ಆ ಥರ ನಿಮ್ಮ ಕೈಯಲ್ಲಿ ದುಡ್ಡಿದ್ದು ನೀವು ಆ ಥರ ನೀವು ಸೇವಿಂಗ್ ಮಾಡ್ಕೊಂಡು ಹೋದರೆ ಸೇವಿಂಗ್ ಮಾಡ್ಕೊಂಡು ಹೋದರೆ ಆರಾಮಾಗಿ ನೀವು ಕಟ್ಕೊಂಡು ಹೋಗ್ಬೋದು ಅಲ್ವಾ?
ಓಕೆನಾ? ಇಷ್ಟನ್ನು ನಾನು ಹೇಳ್ತೀನಿ. ನಾನು ಯಾರಿಗೆಲ್ಲ ಯೂಸ್ ಆಗುತ್ತೆ, ಖಂಡಿತವಾಗ್ಲೂ ಎಲ್ಲ ಹೆಣ್ಮಕ್ಳಿಗೂ ಯೂಸ್ ಆಗುತ್ತೆ. ನನ್ನ ಕೈಲಿ ಸೇವಿಂಗ್ ಮಾಡೋಕ್ಕೆ ಆಗಲ್ಲ, ಗೋಲ್ಡ್ ಸೇವಿಂಗ್ ನಾನು ಮಾಡೋಕ್ಕೆ ಆಗಲ್ಲ, ಗೋಲ್ಡ್ ನಾನು ತೊಗೊಳಕ್ಕೆ ಆಗಲ್ಲ ಅಂತ ಅಂದವರೆಲ್ಲ ಖಂಡಿತವಾಗ್ಲೂ ಇವಾಗ ಗೋಲ್ಡನ್ನ ತೊಗೊಂಡು ತೊಗೋಬೋದು ನೀವು. ಇದು ಓಕೆ ಕೇಳಿದೆ ಸುಮ್ಮನಾದೆ ಅಂತ ಸುಮ್ಮನೆ ಇರಬೇಡಿ. ಖಂಡಿತವಾಗ್ಲೂ ನಿಮಗೆ ಫ್ರೀ ಇರೋ ಟೈಮಲ್ಲಿ ಹೋಗಿ ವಿಸಿಟ್ ಮಾಡಿ, ವಿಸಿಟ್ ಮಾಡಿ ಏನು ಎತ್ತ ಅಂತೆಲ್ಲ ಕೇಳಿ ವಿಚಾರಿಸ್ಕೊಂಡು ಒಂದು ಅದಾದಮೇಲೆ ಸ್ಕೀಮ್ನ ನಾವು ಹಾಕ್ತೀವಿ ಅಂದರೆ ಅವರು ಒಂದಿಷ್ಟು ಗಿಫ್ಟ್ನ ಕೊಡ್ತಾರೆ ನಮಗೆ. ಒಂದೊಂದು ಕಡೆ ಪಾತ್ರೆಗಳು ಕೊಡ್ತಾರೆ, ಇಲ್ಲ ಒಂದೊಂದು ಕಡೆ ಏನೋ ಒಂದು ಗಿಫ್ಟ್ನ ಕೊಡ್ತಾರೆ, ಬೆಳ್ಳಿ ಐಟಮ್ ಕೊಡ್ತಾರೆ. ನನಗೆ ಬಂದು ಬೆಳ್ಳಿ ಐಟಮ್ ಕೊಟ್ಟಿದ್ದರು. ಆಲ್ರೆಡಿ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಅನಿಸುತ್ತೀನಿ ಅಂದ್ಕೊಂಡಿದ್ದೀನಿ, ವಿಡಿಯೋದಲ್ಲಿ ತೋರಿಸಿದ್ದೀನಿ. ನನಗೂ ಕೂಡ ಬೆಳ್ಳಿ ಐಟಮ್ ಬಂದಿತ್ತು ನೋಡಿ. ನಾನು ಹಾಕಿ ಹಾಗೂ ಈಗೂ ಒಂದು ನಾಲ್ಕು ತಿಂಗಳು ಆಗೇ ಹೋಗಿತ್ತು. ನಾನು ಕೂಡ ಡೈಲಿ ಎಷ್ಟಾಗುತ್ತೆ ಅಷ್ಟು, ನಾ ಅಂದರೆ ನಾನಲ್ಲ, ನನ್ನ ಹಸ್ಬೆಂಡ್ ಕಟ್ತಾಯಿದ್ದಾರೆ, ಅವರು ಕೂಡ ಎಷ್ಟಾಗುತ್ತೆ ಅಷ್ಟು ಅವರು ಕಟ್ಕೊಂಡು ಹೋಗ್ತಾಯಿದ್ದಾರೆ. ಹಾಗೆಯೇ ಏನೋ ಒಂದು ಉಳಿತಾಯ ಮಾಡಬೇಕಲ್ವ. ಇವಾಗ ಒಂದು ಒನ್ ಮಂತಿಂದ ಸ್ವಲ್ಪ ಒನ್ ಮಂತ ಫಿಫ್ಟೀನ್ ಡೇಸು ಏನೋ ಹೆಲ್ತ್ ಪ್ರಾಬ್ಲಮ್ ಆಗಿ ಕಟ್ಟೋದು ನಿಲ್ಲಿಸ್ಬಿಟ್ಟಿದ್ದಾರೆ. ಮತ್ತೆ ಇವಾಗ ಏನು ಮಾಡ್ತಾರೆ ಅಂದರೆ, ಒಂದು ಇವಾಗ ಡೈಲಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಕಟ್ತಾಯಿದ್ರಲ್ಲ, ಇವಾಗ ಏನು ಮಾಡ್ತಾರೆ ಅಂದರೆ ಅದನ್ನು ಸ್ವಲ್ಪ ಡಬಲ್ ಮಾಡ್ಕೊಂಡು ಹೋಗ್ತಾರೆ, ನಾನ್ನೂರು ಐನೂರು. ಇವಾಗ ನಾವು ಫಿಫ್ಟೀನ್ ಡೇಸ್ ಸ್ಟಾಪ್ ಮಾಡಿದ್ದೀವಲ್ವ, ಅದಕ್ಕೋಸ್ಕರ ನಾವು ಅದನ್ನು ಬ್ಯಾಲೆನ್ಸ್ ಮಾಡಬೇಕಲ್ವ, ಅದಕ್ಕೋಸ್ಕರ ಒಂದು ಐನೂರು ನಾನ್ನೂರು ಆ ಥರ ಕಟ್ಕೊಂಡೋಗಿ ಬ್ಯಾಲೆನ್ಸ್ ಮಾಡಿಬಿಡ್ತಾರೆ. ಆವಾಗ ಕರೆಕ್ಟಾಗಿ ಆಗುತ್ತೆ. ಆ ಥರ ಮಾಡ್ಕೊಳ್ಳೋದ ಅಂದ್ಕೊಂಡಿದ್ದೀನಿ. ಕಷ್ಟ ಎಲ್ಲರಿಗೂ ಬಂದೇ ಬರುತ್ತೆ. ಮಧ್ಯೆ ಏನಾದರೂ ಪ್ರಾಬ್ಲಮ್ ಆದರೆ ಅಕ್ಕ ನಿಲ್ಲಿಸ್ಬೋದಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನಿಲ್ಲಿಸ್ಬೋದು. ಆದರೆ ಜಾಸ್ತಿ ಪ್ರಾಬ್ಲಮ್ ಆದರೆ ಮಾತ್ರ ನಿಲ್ಲಿಸಿ, ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ನಿಲ್ಸೋಕೆ ಹೋಗಬೇಡಿ ಅಲ್ವಾ. ಅದೆಷ್ಟು ನೂರು ರೂಪಾಯಿ ಎಲ್ಲೋಗುತ್ತೆ ಎಲ್ಲಿ ಬಂದಿರುತ್ತೆ, ಹಿಂಗೋಗಿ ಒಂದು ರೌಂಡ್ ಎಲ್ಲಾದರೂ ಹೋಗಿ ಬಂದರೂ ಕೂಡ ನಮ್ಮ ಹತ್ರ ನೂರು ರೂಪಾಯಿ ಖಾಲಿ ಆಗಲೇ ಆಗುತ್ತೆ. ಅದನ್ನೇ ನೀವು ನೂರು ರೂಪಾಯಿ ನೀವು ಒಂದು ಚಿನ್ನ ತೊಗೊಳಕ್ಕೆ, ಗೋಲ್ಡ್ ತೊಗೊಳಕ್ಕೆ ಅಂತ ನೀವು ಆ ಸ್ಕೀಮ್ನ ಹಾಕಿದ್ರೆ ಖಂಡಿತವಾಗ್ಲೂ ನಿಮಗೆ ಗೋಲ್ಡು ಸಿಗುತ್ತೆ ಅಲ್ವಾ. ಈ ಥರ ಮಾಡ್ಕೊಂಡೋದ್ರೆ ಎಷ್ಟೇ ಮಿಡಲ್ ಕ್ಲಾಸ್ ಆಗಲಿ, ತುಂಬ ಬಡವರಾಗಲಿ ಇರೋರು ಕೂಡ ಒಂದು ಚಿಕ್ಕ ಪುಟ್ಟ ಚಿನ್ನ ಅಂತ ನಿಮ್ಮ ಕೈಗೆ ಸಿಗುತ್ತೆ. ಎಷ್ಟು ಬರ್ಬೋದು ಅಂತ ಹೇಳಿದ್ರೆ ದಿನ ಮೂರು ರೂಪಾಯಿ ಅಂದ್ರೂ, ಸಾರಿ ದಿನ ನೂರು ರೂಪಾಯಿ ಅಂತ ಹೇಳಿದ್ರು ಕೂಡ ನಿಮಗೆ ತಿಂಗಳಿಗೆ ಮೂರು ಸಾವಿರ ಆಯಿತು. ಹಾಗೆ ಲೆಕ್ಕ ಹಾಕ್ಕೊಳ್ಳಿ ನೀವು, ಮೂರು ಸಾವಿರ ಅಂದರೆ ನಿಮಗೆ ಆರಾಮಾಗಿ ನಿಮಗೆ ಒಂದಿಷ್ಟು ನಾಲ್ಕು ಗ್ರಾಮು ಐದು ಗ್ರಾಮಷ್ಟು ನಿಮಗೆ ಒಡವೆ ಸಿಗ್ಬೋದು ಅಂತ. ಕ್ಯಾಲ್ಕುಲೇಟ್ರ್ ಮಾಡಿಲ್ಲ, ನೀವು ಕ್ಯಾಲಿ ಕ್ಯಾಲ್ಕುಲೇಟ್ರ್ ಮಾಡ್ಕೊಳ್ಳಿ. ನನ್ನ ಅನಿಸಿಕೆ ಒಂದು ನಾಲ್ಕು ಗ್ರಾಮು ಅಷ್ಟು ಸಿಗ್ಬೋದು ಅಲ್ವಾ. ಅಷ್ಟು ಒಡವೆ ಯಾರು ಕೊಡ್ತಾರೆ? ಸುಮ್ಮನೆ ನೂರು ರೂಪಾಯಿ ನಾವು ಸೇವಿಂಗ್ ಮಾಡಿ ನಾವು ಒಡವೆನ ತೊಗೋಬೋದು. ನೂರು ರೂಪಾಯಿಂದ ನಾವು ಖಂಡಿತವಾಗ್ಲೂ ಒಡವೆನ ತೊಗೋಬೋದು. ಇದನ್ನು ನೀವು ಯಾರೇ ಹೆಣ್ಮಕ್ಳಾಗಲಿ ಮಿಸ್ ಮಿಸ್ ಮಾಡ್ಕೋಬೇಡಿ.
ಇದನ್ನು ಯೂಸ್ ಮಾಡ್ಕೊಳ್ಳಿ, ಒಳ್ಳೆ ಇದು ಅಂತ. ಅದಲ್ಲದೆ ನಿಮ್ಮ ಕೈಲಿ ಆಗಿಲ್ಲ ಅಂದರೂ ಕೂಡ ಇನ್ನು ನಿಮ್ಮ ಹಸ್ಬೆಂಡ್ ಏನಿದ್ದಾರೆ, ನಿಮ್ಮ ಹಸ್ಬೆಂಡ್ಗೆ ಈ ಥರ ಹೇಳ್ಕೊಡಿ. ಅವರು ಕೂಡ ಎಷ್ಟೆಷ್ಟೋ ಹೊರಗಡೆ ಖರ್ಚು ಮಾಡ್ತಾರೆ ಅಲ್ವಾ, ಹೊರಗಡೆ ಹೋದರೆ ಇದೊಂದು ಆ್ಯಪ್ನ ಅವ್ರ ಫೋನಲ್ಲಿ ಡೌನ್ಲೋಡ್ ಮಾಡಿಕೊಟ್ಬಿಟ್ರೆ ಅವರು ನೀವು ಎಷ್ಟು ಕಟ್ಟಬೇಡಿ, ನನಗೆ ತಿಂಗ್ ವರ್ಷಕ್ಕೊಂದು ಒಡವೆ ಕೊಟ್ಟು ಕೊಡಿಸ್ತಾ ಇದ್ರೂ ಪರವಾಗಿಲ್ಲ, ಇದನ್ನು ನೀವು ಕಟ್ಕೊಂಡೋಗಿ ನಿಮಗೂ ಈಸಿ ಆಗುತ್ತೆ ಅಂತ ಅವ್ರಿಗೂ ಕೂಡ ತಿಳಿಸಿ ಹೇಳಿ, ಅವ್ರಿಗೂ ಕೂಡ ಗೊತ್ತಾಗುತ್ತೆ, ಅವರು ಕೂಡ savings ನ ಮಾಡ್ಕೊಂಡು ಹೋಗ್ತಾರೆ. ಇದ್ರ ಬಗ್ಗೆ ಗೊತ್ತಾದರೆ ಖಂಡಿತವಾಗ್ಲೂ ಮಾಡ್ತಾರೆ. ಯಾಕೆಂದರೆ ನಾವು ಏನಾದರೂ ಆ್ಯನಿವರ್ಸರಿ ಬಂತು, ಬರ್ಡೇ ಬಂತು, ಏನಾದರೂ ಒಡವೆ ತಗೋಬೇಕು ಅಂತ ಹೇಳಿದ್ರೆ ಒಟ್ಟಾಗಿ ನಮಗೆ ಈಗಿರೋ ಚಿನ್ನದ ಬೆಲೆಯಲ್ಲಿ ನಮಗೆ ಒಟ್ಟಾಗಿ ಅದನ್ನೆಲ್ಲ ತೊಗೊಳಕ್ಕೆ ನಮಗೆ ಆಗಲ್ಲ ಅಲ್ವಾ. ಮಿಡಲ್ ಕ್ಲಾಸ್ ಜನ ಅಂತ ಹೇಳಿದ್ರೆ ಒಟ್ಟಾಗಿ ನಾವು ಒಡವೆನ ತೊಗೊಳಕ್ಕಾಗಲ್ಲ. ಈ ಥರ ನಾವು ನೂರು ರೂಪಾಯಿ ಇನ್ನೂರು ರೂಪಾಯಿ savings ಮಾಡಿ ನಾವು ಒಂದು ವರ್ಷಕ್ಕೆ ಒಡವೆ ತೊಗೋತೀವಿ ಅಂದರೆ ಖಂಡಿತವಾಗ್ಲೂ ಆಗುತ್ತೆ ಅಲ್ವಾ. ಹಾಗಾಗಿ ಇದನ್ನು ಎಲ್ಲರಿಗೂ ಕೂಡ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಸ್ವಲ್ಪ ಜನಕ್ಕಾದರೂ ಯೂಸ್ ಆಗುತ್ತೆ. ಯೂಸ್ ಆದರೆ ನನಗೆ ತುಂಬಾ ಖುಷಿ. ಯಾರಿಗೆಲ್ಲ ಒಡವೆ ಇದನ್ನು ಪ್ಲ್ಯಾನ್ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಪ್ಲೀಸ್. ಎಲ್ಲರೂ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮಗೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ ಅಲ್ವಾ, ನನಗೆ ಕಮೆಂಟಲ್ಲಿ ತಿಳಿಸಿ. ಯಾರಿಗಾದರೂ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾಳೆ ಬರ್ತೀನಿ. Take care, bye bye.